ಮಾಡ್ತೀಯ?
ನಂದು ಬ
ಹುಟ್ಟುಹಬ್ಬದ ಶುಭಾಶಯ ಅಣ್ಣ ಅಂತ ಹೇಳು ನೋಡೋಣ, ಹೆಂಗೆ ಹೇಳ್ತೀಯ ಒಂದ್ಸರಿ?
ನಂದು ಬರ್ತದೆ ನನ್ನ ನಂಗೆ.
ಇವತ್ತು ನಿಂದು ಬರ್ತಡೇನಾ? ನಿಂದು ಬರ್ತಡೇನಾ ಇವತ್ತು? ನೋಡಿ ಫ್ರೆಂಡ್ಸ್, ಇವತ್ತು ಚೇತನ್ದು ಬರ್ಡೇ. ಚಂದುಗೂ ಹೊಸ ಬಟ್ಟೆ, ಚೇತನ್ಗೂ ಹೊಸ ಬಟ್ಟೆ. ಆದರೆ ಚಂದುಗೆ ಸ್ವಲ್ಪ ಕೋಪ ಬಂದ್ಬಿಟ್ಟೈತೆ. ಹೆಂಗೆ ಕೋಪ ಬಂದೈತಮ್ಮ? ಎಷ್ಟು ಬಂದೈತೆ? ಈಗ ಅವನಿಗೆ ಗುರುವಾರ ಒಳ್ಳೆ ದಿನ ಐತಲ್ವಾ, ಟೆಂಪಲ್ ಕರ್ಕೊಂಡು ಹೋಗ್ತಾ ಇದೀನಿ ಮಕ್ಕಳನ್ನು. ನಾವು ಟೆಂಪಲ್ಗೆ ಹೋಗೋದ್ಮೇಲೆ ಸಿಗ್ತೀವಿ. ದೇವಸ್ಥಾನ ಮುಗಿಸ್ಕೊಂಡು ಮಕ್ಕಳು ಪಾರ್ಕಲ್ಲಿ ಆಟ ಆಡಬೇಕು ಅಂತಂದರು.
ಕೊಟ್ಟಣ. ಹ್ಮ್
ನಾವು ಹೊಲ್ದ ಹೋದಾಗ ಈ ಥರ ಎಲೆ ತಗೊಬಿಟ್ಟು, ಇದು ಹೊಂಗೆ ಎಲೆ ತಗೊಬಿಟ್ಟು ಚೆನ್ನಾಗಿ ಈ ಥರ ಹಿಂಗೆ ಸುತ್ಕೋಬೇಕು.
ಹ್ಮ್
ಈ ಥರ ಹಿಂಗೆ ಸುತ್ತಬಿಟ್ಟು ಊದ್ಕೊಂಡು ಹೋಗೋದು ಒಬ್ರಿಗೊಬ್ರು. ಬರ್ತಾ ಇಲ್ವಾ? ಊದು, ಜೋರಾಗಿ ಊದು, ಊದು. ಕೊಡು, ನಾನು ಓದ್ತೀನಿ ಈಗ.
ಬಿಚ್ಚೆ ಹೋಯ್ತು.
ಕೊಡಿಲ್ಲ, ಅದು ಬಿಚ್ಚ. ನಾವು ಇಲ್ಲಿಗೆ ಏನ್ ಗೊತ್ತಾ, ಜಾಲಿ ಮುಳ್ಳು ಅಂತ ಬರೋದಲ್ಲ, ಅವಾಗ ಜಾಲಿ ಮುಳ್ಳು ಹಾಕಂತ ಇದ್ವಿ. ಈಗ ನೋಡಿ ನಾನು ಓದ್ತೀನಿ.
ನಾನು ಹಂಚು ಕಡ್ಡಿ ಹಾಕ್ತಿದ್ದೆ. ಅದೇ ನಿಮ್ಮ ಹತ್ರ ಬರುತ್ತೆ.
ಯಾರ್ಯಾರೆಲ್ಲ ಚಿಕ್ಕ ಮಕ್ಳಾಗಿ ಹಿಂಗೆ ಮಾಡಿದ್ರೆ ಕಮೆಂಟ್ ಮಾಡಿ. ಮಾಡಿದ್ದು ಮಾಡಿದೆ ಮಾಡಿದ್ದು ಮಾಡಿದೆ ಬಂತ ಊದಕ್ಕೆ? ಎಲ್ಲಿ ನಂತರ ಬರಬೇಕು. ನೋಡೋಣ, ಟೈಮ್ ಕೊಡ್ತೀನಿ ಮಾಡು. ಎಷ್ಟೊತ್ತಿನವರೆಗೂ ಓದ್ತೀಯ? ಮನೆಗೆ ಹೋಗೋವರೆಗೂ ಟೈಮ್ ಕೊಡ್ತೀನಿ, ಅಷ್ಟೊತ್ತಿಗೆ ನೀನು ಕರೆಕ್ಟಾಗಿ ಓದಬೇಕು, ಆಯಿತಾ? ಹಾಂ.
ಹಾಗೆ ಇವತ್ತು ಗುರುವಾರ ಅಂತ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಆದರೆ ಇಲ್ಲಿ ತುಂಬ ಅಪರೂಪ ಅಂದರೆ ಅಪರೂಪ. ಅಪ್ಪ ಅಮ್ಮ ಇಬ್ಬರು ಕೂಡ ಒಟ್ಟಿಗೆ ಬಂದಿದ್ದರು ಸರ್ಪ್ರೈಸಾಗಿ. ನಮಗಂತೂ ತುಂಬ ಖುಷಿಯಾಗೋಯ್ತು, ಮಕ್ಳಿಗೂ ನಮಗೂ. ಹಾಗಾಗಿ ಅವ್ರು ಬಂದಿದ್ರು ಅಂತಂದೇಳಿ ನಾವು ಕೂಡ ಒಂದು ಪುಟ್ಟದಾಗಿ ಒಂದು ಕೇಕ್ ತರಿಸಿ ಸೆಲೆಬ್ರೇಷನ್ ಮಾಡಿದ್ವಿ. ಅವ್ರಿಗಂತೂ ಸೊ ತುಂಬ ಅಂದರೆ ತುಂಬಾ ಖುಷಿಯಾಗೋಯ್ತು. <laughs> ಸ್ವಲ್ಪ ಚಂದನ್ಗೆ ಜಲಸು ಜಲಸ್ ಅಂತಂದರೆ ಅಷ್ಟಿಷ್ಟು ಜಲಸ್ ಇಲ್ಲ. ಅವರ ಅಪ್ಪ ಲಾಸ್ಟಿಗೆ ಮುದ್ದು ಮಾಡಿ ಏನೇ ಒಂದು ಪೂಸಿ ಮಾಡಿ ಕರ್ಕೊಂಬಂದರು. ಅವನು ಎಕ್ಸ್ಪೆಕ್ಟ್ ಮಾಡಿ ಅವನು ಅಂದ್ಕೊಂಡಿದ್ದಾನೆ ನಂದೇ ಬರ್ತಡೇ ಅಂತ. ಹ್ಞೂನಪ್ಪ ನಿಂದೇ ಬರ್ತಡೇ ಅಂತಂದೇಳಿ ಹೇಳಿದ್ದೀವಿ. ಅವ್ರ ಅಜ್ಜಿ ತಾತ ಬಂದಿರೋದಕ್ಕೆ ಅವನಿಗೆ ಖುಷಿಯಾಗಿದೆ. ಹಾಗಾಗಿ ಈ ಇದರಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಚೇತನ್ಗೆ ಆಯಸ್ಸು, ಆರೋಗ್ಯ, ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಆ ರಾಯರು ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಹಂಗೂ ಹಿಂಗೂ ಅವ್ನು ನಗಿಸ್ಬೇಕು ಅಂತಂದೇಳಿ ಅಲ್ಲಿ ಇಲ್ಲಿ ಬಳ್ದು ಅವ್ನು ಸ್ಮೈಲ್ ಮಾಡ್ದ. ಸ್ಮೈಲ್ ಮಾಡಿದಾಗ ಅವಾಗ ಸ್ವಲ್ಪ ನಮಗೂ ಒಂದು ಸಮಾಧಾನ ಆಯ್ತು. ಅದಾಗಿದ್ದಾದ್ಮೇಲೆ ನಾನು ಅಲ್ಲಿ ಸ್ವಲ್ಪ ಚಿಪ್ಸ್ ಮಾಡೋಣ ಅಂತಂದೇಳಿ ಇದು ಮಾಡಿಕೊಂಡು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಇದು ಹಾಗೆ ಕಡ್ಡಿ ಮಿಕ್ಸ್ಚರ್ ಅಂತ ಸಿಗುತ್ತೆ ಅಂಗಡೀಲಿ, ಬಟ್ ಆದರೆ ಅದು ಮರಗೆಣಸಿಂದ ಮಾಡಿರ್ತಾರೆ. ನಾನು ಇದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದರಿಂದನೇ ಮಾಡೋಣ ಅಂತ, ಅವ್ರಿಗೆ ಸ್ವಲ್ಪ ಮಾಡಿಕೊಡೋಣ ಅಂತ ಈಗ ಕಟ್ ಮಾಡಿಟ್ಟಿದ್ದೀನಿ. ಈಗ ಮಾಡೋದ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದಾಗಿ ಹಾಕ್ಬಿಟ್ಟು ಚೆನ್ನಾಗಿ ಅದು ಕ್ರಿಸ್ಪ್ ಆಗಬೇಕು. ಅಂದರೆ ಈ ಥರ ಎತ್ತಾಕಿದ್ರೆ ಸೌಂಡ್ ಬರಬೇಕು, ಆ ಥರ ಸೌಂಡ್ ಬರಬೇಕು. ಚೆನ್ನಾಗಿ ಎಣ್ಣೆ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚಿಪ್ಸ್ ಮಾಡಿಕೊಟ್ಟೆ. ನೋಡಿ ಈಗ ಕಲರ್ ಕೂಡ ಚೇಂಜ್ ಆಗಿದೆ. ಅಲ್ಲಿ ಇಲ್ಲಿ ಹೊರಗಡೆ ತಂದು ತಿನ್ಸೋದ್ಕಿಂತ ಈ ಥರ ಮಕ್ಳಿಗೆ ಹೆಲ್ದಿಯಾಗಿ ಆರೋಗ್ಯವಾಗಿ ಮನೇಲೇ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಅವರು ಖುಷಿ ಖುಷಿಯಾಗಿ ತಿಂತಾರೆ, ಚೆನ್ನಾಗೂ ಕೂಡ ಇರ್ತೈತೆ. ಹೊರಗಡೆ ಬೇಕ್ರಿದೆಲ್ಲ ಅಷ್ಟೊಂದು ಹೆಲ್ದಿಯಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಜಾಗದಲ್ಲಿ ಹೆಲ್ದಿಯಾಗಿರ್ತೈತೆ, ಇನ್ನು ಕೆಲವೊಂದು ಜಾಗದಲ್ಲಿ ನಾವು ಅದನ್ನೆಲ್ಲ ಹೋಗಿ ಚೆಕ್ ಮಾಡೋದಕ್ಕೂ ಆಗಲ್ಲ. ನಾವು ಮನೇಲಿ ಮಾಡಿರ್ತೀವಿ ಅನ್ನೋ ಒಂದು ಖುಷಿ ಕೂಡ ಇರ್ತೈತೆ. ನನ್ನ ಮಕ್ಳಿಗಂತೂ ಈ ಥರ ಮಾಡಿಟ್ಬಿಟ್ರೆ ತುಂಬಾ ಖುಷಿ. ಅವ್ರ ಖುಷಿ ಹೇಳೋಕ್ಕೆ ಆಗಲ್ಲ. ನಾನೇನಾದರೂ ರೆಸಿಪಿ ಮಾಡಿದ್ರೆ ಅಡುಗೆ ಮನೆ ಬಿಟ್ಟು ಹೋಗೋದೇ ಇಲ್ಲ. ನೀವು ಎಲ್ಲರೂ ಕೂಡ ಮಕ್ಳಿಗೆ ಅಂಗಡಿಯಿಂದ ತಂದು ಕೊಡೋದು ಕಮ್ಮಿ ಮಾಡಿಬಿಟ್ಟು ನೀವು ಕೂಡ ಮನೇಲೇ ಮಾಡಿ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗುಡ್ ಫಾರ್ ಹೆಲ್ತ್ ಅಂತಲೇ ಹೇಳ್ತೀನಿ. ಬಟ್ ಆದರೆ ಆಯಿಲಲ್ಲಿ ಫ್ರೈ ಮಾಡಿರೋದ್ರಿಂದ ಅದು ಅಷ್ಟೊಂದು ಒಳ್ಳೆಯದಲ್ಲ. ಬಟ್ ಯಾವಾಗಲೂ ತಿನ್ನೋದಕ್ಕೆ ಏನು ಇದಿಲ್ಲ. ಬಟ್ ನಾವು ಮನೇಲಿ ಮಾಡ್ಕೊಂಡಿರ್ತೀವಲ್ವ, ಮಕ್ಕಳು ಆಚೆ ಹಠ ಮಾಡ್ತಾ ಇರ್ತಾರೆ, ಹೋಗ್ಬೇಕು ಹೋಗ್ಬೇಕು ಅಂತ. ಕೆಲವೊಂದೊಂದು ಸರಿ ಇದು ಸ್ಟೋರ್ ಮಾಡಿರ್ತಾರಲ್ವ, ಅದು ಎಣ್ಣೆ ಸ್ಮೆಲ್ ಇರುತ್ತೆ. ಬಾಯ್ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ.